ಸ್ನೇಹಿತರೆ ನಮಸ್ಕಾರ. aparna ವಸ್ತಾರೆಯವರು ಇನ್ನಿಲ್ಲ ಅನ್ನುವಂಥ ಸುದ್ದಿ ಬಹುಶಃ ಯಾರಿಗೂ ಕೂಡ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯವಾಗ್ತಿಲ್ಲ. ಎಲ್ಲರೂ ಕೂಡ ಇಂತಹದೊಂದು ಘಟನೆಯ ಹಿನ್ನೆಲೆ ಏನು, ಯಾಕೆ ಹಿಂಗಾಯ್ತು, ಯಾರಿಗೂ ಕೂಡ ಚಿಕ್ಕ ಸುಳಿವು ಕೂಡ ಇರಲಿಲ್ಲಲ್ಲ ಅವರಿಗೊಂದು ಕ್ಯಾನ್ಸರ್ ಇದೆ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದಾರೆ. ಹಂಡ್ರೆಡ್ ಪರ್ಸೆಂಟು ನಮಗೆ ನಿಮಗೆ ಸಾಯ್ಲಿರಿ, ಅವ್ರ ಜೊತೆಗಿದ್ದವರಿಗೇನೆ ಇವರಿಗೆ ಕ್ಯಾನ್ಸರ್ ಇದೆ ಅನ್ನೋದು ಬಹುಶಃ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಅದರಲ್ಲೂ ಕೂಡ ಕ್ಯಾನ್ಸರ್ನಿಂದ ಇವರು ಹೋರಾಡಿದಂಥ ಪರಿ ಇದೆಯಲ್ಲ, ಅದು ಬಹುಶಃ ಒಂದು ರೀತಿಯಲ್ಲಿ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿದಾಯಕ. ಅದರಲ್ಲೂ ಕೂಡ ಇವತ್ತು ನಾನಾ ಕಾಯಿಲೆಗಳಿಂದ ಒದ್ದಾಡ್ತಿರೋರ್ಗೂ ಕೂಡ ಈ ಸುದ್ದಿ ಅಥವಾ ಈ ಸ್ಟೋರಿ ಇದೆಯಲ್ಲ, ಇದೊಂದು ರೀತಿಯಲ್ಲಿ ಸ್ಫೂರ್ತಿದಾಯಕ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ದಯವಿಟ್ಟು ಈ ಸ್ಟೋರಿಯನ್ನು ಆದಷ್ಟು ಆದಷ್ಟು ಇಂತಹ ಈ ಹೋರಾಟದಲ್ಲಿ ಭಾಗಿಯಾಗಿರೋರು ಅಥವಾ ಈ ರೀತಿ ಕಾಯಿಲೆಗಳಿಂದ ಹೋರಾಡ್ತಿರೋರಿಗೆ ಶೇರ್ ಮಾಡಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಸ್ಪಷ್ಟ ಶುದ್ಧ ಕನ್ನಡದಿಂದನೇ ಮನೆ ಮಾತಾಗಿದ್ದಂಥ aparna ಇವತ್ತು ನಮ್ಮ ಜೊತೆಗೆ ಇಲ್ಲ ಅನ್ನುವಂತಹ ಒಂದು ಬರಸಿಡಿಲಿನ ಸುದ್ದಿ ಮಧ್ಯರಾತ್ರಿ ಬಂದಾಗ ಬಹುಶಃ ಎಲ್ಲರೂ ಕೂಡ ಒಂದು ಕ್ಷಣ ಎದ್ದು ಕೂತಿದ್ರು. ಹಸಿರೂರು ಕರುನಾಡಿನ ಉಸಿರು ಅಂದರೆ ಅದು ಕನ್ನಡ. ಆ ಕನ್ನಡಕ್ಕೆ ಒಂದು ಇಂಪು ತಂದಿದ್ದೇ ಈ aparna ಅವರ ಧ್ವನಿ ಅಂತಲೇ ಹೇಳ್ಬೋದು. ಸರಳ ಕನ್ನಡದ ಅಂದದ ಕಾರ್ಯಕ್ರಮಗಳಿಗೆ ಚಂದದ ನಿರೂಪಣೆಯ ರಾಯಭಾರಿಯಾಗಿ aparna ಮಾಡಿದಂಥ ಸಾಧನೆ ಒಂದಲ್ಲ ಎರಡಲ್ಲ. ಬರೋಬ್ಬರಿ ಏಳು ಸಾವಿರಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು aparna ಅವರು ನಿರೂಪಣೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರ ಸಾಧನೆ ಇಂತಹದ್ದು ಅನ್ನೋದನ್ನು ನೀವೇ ಆಲೋಚನೆ ಮಾಡಿ. ಜೊತೆಗೆ ಅವರಿಗೆ ವಯಸ್ಸು ವಯಸ್ಸು ಐವತ್ತು ಅರವತ್ತು ಐವತ್ತೇಳು ವರ್ಷ ವಯಸ್ಸು. ಐವತ್ತೇಳು ವರ್ಷ ವಯಸ್ಸಿನಲ್ಲೂ ಕೂಡ ಅವರು ಇದ್ದಂಥ ರೀತಿ, ಬದುಕಿದಂತಹ ಶೈಲಿ ಇದೆಯಲ್ಲ, ನಮ್ಮೆಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಮಾದರಿ ಅಂತಲೇ ಹೇಳ್ಬೋದು. ಇನ್ನು ಇವರ ಕಾರ್ಯಕ್ರಮಗಳು ಮತ್ತು ಇವರು ಮಾಡ್ತಾ ಇದ್ದಂಥ ನಿರೂಪಣೆ, ಇವರು ನಟಿಸ್ತಿದ್ದಂಥ ಶೈಲಿ ಎಲ್ಲವೂ ಕೂಡ ಈಗ ನೆನಪು ಮಾತ್ರ. ಯಾಕಂತ ಹೇಳಿದ್ರೆ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಂಥ aparna ಕೊನೆಗೂ ಕೂಡ ಇಹಲೋಕವನ್ನು ತ್ಯಜಿಸಿದ್ದಾರೆ. aparna ಅವರ ವೈಯಕ್ತಿಕ ಬದುಕು ಅಷ್ಟೇ ಏರಿಳಿತದಿಂದ ಕೂಡಿತ್ತು ಅನ್ನೋದು ಬಹುಶಃ ಸಾಕಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಕೊನೆಗಾಲದಲ್ಲಿ ಪಟ್ಟಂಥ ಕಷ್ಟಗಳು ಅಷ್ಟು ಇಷ್ಟು ಅಲ್ಲ. ಎದೆಯಾಳದಿಂದ ಜೋಗದಂತೆ ಧುಮ್ಮುಕ್ತಿದ್ದಂಥ ಸ್ವರ ಭಂಡಾರ ಸಹ್ಯಾದ್ರಿಯಷ್ಟೇ ಸುಮಧುರ ತಂಗಾಳಿ ಎದೆಗಂಪಿಸ್ತಿತ್ತು. ಅಪರ್ಣರ ಶ್ವಾಸಕೋಶದ ಕ್ಯಾನ್ಸರ್ ಎಂಬಂತಹ ಮಾರಿ ಎರಡು ವರ್ಷದ ಹಿಂದೆ ದೇಹಕ್ಕೆ ನುಗ್ಗಿತ್ತು. ಅದು ಗೊತ್ತಾಗುವ ಹೊತ್ತಿಗೆ ನಾಲ್ಕನೇ ಸ್ಟೇಜಿಗೆ ಹೋಗಿ ಆಗಿತ್ತು. ವೈದ್ಯರು ಹೇಳಿದ್ದು ಒಂದೇ ಮಾತು, ಹೆಚ್ಚು ಅಂದರೆ ಆರೇ ಆರು ತಿಂಗಳು aparna ಅವರು ಬದುಕ್ತಾರೆ ಅಂತೇಳಿ. ಸ್ವತಃ ಅವರ ಪತಿಯೇ ಹೇಳ್ತಾರೆ, ಏನು ಎರಡು ವರ್ಷದ ಹಿಂದೆ ಅಂದರೆ ಇದೇ ಜುಲೈನಲ್ಲಿ ಶ್ವಾಸಕೋಶದ ಕ್ಯಾನ್ಸರ್ ಇದೆ ಅನ್ನೋದು ತಪಾಸಣೆಯಲ್ಲಿ ಗೊತ್ತಾಗಿದ್ದು ನಮಗೆ. ಅದು ಆಗಲೇ ನಾಲ್ಕನೇ ಹಂತಕ್ಕೆ ಹೋಗಿ ಆಗಿತ್ತು. ಮೊದಲು ನೋಡಿದ ವೈದ್ಯರು ಇನ್ನು ಆರೇ ಆರು ತಿಂಗಳು ಇದ್ರೆ ಹೆಚ್ಚು ಅಂತೇಳಿ ಹೇಳಿದರು. ಆದರೆ ಅವಳು ಛಲಗಾತಿ, ಏನಾದರೂ ಮಾಡಿಯೇ ಮಾಡ್ತೀನಿ, ಬದುಕ್ತೀನಿ ಎನ್ನುವಂಥ ಛಲವನ್ನು ಹೊಂದಿದಾಕೆ. ಅದಾದ ಒಂದೂವರೆ ವರ್ಷಗಳ ಕಾಲ ಹೋರಾಟವನ್ನು ನಡೆಸಿದ್ಲು. ಜನವರಿ ತನಕ ಹೋರಾಟ ಮಾಡ್ತಾನೆ ಬಂದ್ಲು. ಫೆಬ್ರವರಿಯಿಂದ ಸ್ವಲ್ಪ ಸೋಲೋಕೆ ಶುರು ಮಾಡಿದ್ಲು. ಇವತ್ತು ಕಂಪ್ಲೀಟ್ ಆಗಿ ಸೋತು ಬಿಟ್ಲು, ನಾನು ಕೂಡ ಸೋತು ಬಿಟ್ಟೆ ಅನ್ನುವಂಥ ಮಾತನ್ನ ನಾಗರಾಜ್ ವಸ್ತಾರೆ, ಅಪರ್ಣವರ ಪತಿ ಹೇಳ್ತಾರೆ.
ಇನ್ನು ವಿಧಿ ಬರಹ ಎಷ್ಟು ಘೋರ ನೋಡಿ. ಬರುವ ಅಕ್ಟೋಬರ್ಗೆ ಐವತ್ತೆಂಟು ವರ್ಷದ ಜನ್ಮದಿನ. ಆದರೆ ಎಲ್ಲೂ ಸಹ ಅಪರ್ಣರ ನಿಜವಾದಂಥ ವಯಸ್ಸು ತೋರಿಸಿರಲಿಲ್ಲ. ವೈಯಕ್ತಿಕವಾಗಿ ತುಂಬ ಖಾಸಗಿಯಾಗಿ ಬದುಕಿದಂಥ aparna ಅರ್ಥಪೂರ್ಣ ಸುಂದರ ಬದುಕನ್ನು ಕಳೆದವರು. ಅವಳು ಧೀರೆ, ಅದನ್ನು ಇಷ್ಟು ವರ್ಷ ತೋರಿಸಿಕೊಟ್ಟವರು. ನಾವಿಬ್ರು ಜಂಟಿಯಾಗಿ ಸೋತಿದ್ವಿ ಅಂತ ಹೇಳ್ಬಿಟ್ಟು ನಿಮ್ಮೆದುರಿಗೆ ಹೇಳ್ತಾ ಇದ್ದೇನೆ ಅಂತ ಹೇಳಿ ಅವರ ಪತಿ ನಾಗರಾಜ ವಸ್ತಾರೆ ಕಣ್ಣೀರು ಇಡುವಾಗ ಬಹುಶಃ ಎಂಥ ಕಲ್ಲು ಹೃದಯವಾದರೂ ಕರಗಲೇಬೇಕು. ಬಹುಶಃ ಆ ಫೆಬ್ರವರಿಯಿಂದ ಅವರು ಇಲ್ಲಿವರೆಗೆ ಎದುರಿಸಿದಂತಹ ನೋವುಗಳು, ಆ ವೇದನೆ ಬಹುಶಃ ಯಾರಿಗೂ ಕೂಡ ಹೇಳೋಕೆ ಸಾಧ್ಯವಿಲ್ಲ. ಅವರ ಬದುಕಿನಲ್ಲಿ ಎಲ್ಲ ರೀತಿಯಾದಂಥ ಕಷ್ಟಗಳನ್ನು ನೋಡಿರಬಹುದು, ಆದರೆ ನಗುವಿನಲ್ಲಿ ಎಲ್ಲವನ್ನು ಕೂಡ ಮರಿತಾ ಇದ್ರು. ಕನ್ನಡವನ್ನು ಎಷ್ಟು ನಿರರ್ಗಳವಾಗಿ ಮಾತನಾಡ್ತಾ ಇದ್ರೋ ಬದುಕನ್ನು ಕೂಡ ಅಷ್ಟೇ ನಿರರ್ಗಳವಾಗಿ ಸ್ವೀಕರಿಸಿದ್ರು ಅನ್ನೋದಕ್ಕೆ ಅವರು ಬದುಕಿದಂಥ ಶೈಲಿಯೇ ಸಾಕ್ಷಿ. ಇತ್ತೀಚಿನ ಒಂದು ಫೋಟೋವನ್ನು ಕೂಡ ಅವರ ಪತಿ ಶೇರ್ ಮಾಡಿದ್ರು. ಆ ಫೋಟೋದಲ್ಲಿ aparna ಅವರು ವೀಕ್ ಆಗಿರೋದನ್ನು ಗಮನಿಸಬಹುದು. ಜೊತೆಗೆ ಅವರು ಟೋಪಿಯನ್ನು ಹಾಕಿರೋದು ಕೂಡ ಗೊತ್ತಾಗ್ಬೋದು. ಬಹುಶಃ ಆಗ ಅವರ ಕೂದಲು ಕಂಪ್ಲೀಟ್ ಆಗಿ ಹೋಗಿತ್ತು ಅಂತಲೂ ಕೂಡ ಅನ್ಸುತ್ತೆ. ಇನ್ಫ್ಯಾಕ್ಟು ಅವರು ಅವರ ಗೆಳತಿಯರ ಜೊತೆಗೆ, ಸುನೀತಾ ಮತ್ತು ಛಾಯಾ ಅವರ ಜೊತೆಗೆ ಹಾಡಿದಂಥ ವಿಡಿಯೋ ಕೂಡ ವೈರಲ್ ಆಗ್ತಿದೆ ನೋಡಿ. ಅಲ್ಲೂ ಕೂಡ ಅವರು ಕಟಿಂಗ್ ಮಾಡಿಸಿರೋದು, ಅಂದರೆ ಬಾಬ್ ಕಟ್ ಮಾಡಿಸಿರೋದು ಸ್ಪಷ್ಟವಾಗಿ ಕಾಣಿಸ್ತದೆ. ಅಂದರೆ ಅವರ ಈ ಕೂದಲು ಕಂಪ್ಲೀಟಾಗಿ ಹೋಗಿತ್ತು ಅನ್ನೋದು ಅಲ್ಲಿಗೆ ಸ್ಪಷ್ಟವಾಗ್ತದೆ. ಇನ್ನು ಅವರ ಆರೋಗ್ಯದಲ್ಲೂ ಕೂಡ ವಿಪರೀತವಾದಂಥ ಫೆಬ್ರವರಿಯಿಂದ ನಿರಂತರವಾದಂತಹ ವೈದ್ಯರ ಸಮಾಲೋಚನೆಯಲ್ಲಿ ಅವರಿದ್ದರು. ಆದರೆ ಎಷ್ಟು ಸಾಧ್ಯವನೋ ಅಷ್ಟು ನೋವನ್ನು ಮರೆಸುವಂತಹ ಯತ್ನವನ್ನು ಕೂಡ ಮಾಡಿದರು. ಅವರ ಪತಿ ಹೇಳ್ತಾರಲ್ಲ, ನಾವು ತುಂಬ ಖಾಸಗಿಯಾಗಿ ಬದುಕಿದ್ವಿ ಅಂತೇಳಿ. ಹಂಡ್ರೆಡ್ ಪರ್ಸೆಂಟ್ ಖಾಸಗಿಯಾಗಿ ಬದುಕಿದ್ರು, ಇನ್ನೊಬ್ಬರಿಗೆ ನೋವು ಕೊಡಲಿಲ್ಲ, ಇನ್ನೊಬ್ಬರ ಸಿಂಪತಿಯನ್ನು ಗಿಟ್ಟಿಸ್ಕೊಳ್ಳಿಲ್ಲ. ಈ ಎರಡು ವರ್ಷದಿಂದ ಅವರೆಲ್ಲರೂ ಕೂಡ ತಮಗೆ ಕ್ಯಾನ್ಸರ್ ಇದೆ ಅಂತ ಹೇಳ್ಬಿಟ್ಟು ಹೇಳಿಕೊಂಡಿದ್ದನ್ನು ನಾನು ಆಗಲಿ ನೀವಾಗಲಿ ಎಲ್ಲಾದರೂ ನೋಡಿದರೆ ಅದಕ್ಕಿಂತ ಇನ್ನೊಂದು ದುರಂತ ಮತ್ತೊಂದಿಲ್ಲ. ಯಾಕಂತ ಹೇಳಿದ್ರೆ ಅವರೆಲ್ಲೂ ಕೂಡ ಅದನ್ನು ಹೇಳಲೇ ಇಲ್ಲ. ಆ ರೀತಿ ಮಿಂಚಿ ಮರೆಯಾದವರು aparna. ಅಪ್ರತಿಮ ಸಾಧಕಿ ಈ aparna. ವೈದ್ಯರ ಗಡುವನ್ನು ಮೀರಿ ಸಾಹಸವನ್ನು ಮಾಡಿ ಸಾಧನೆಯನ್ನು ಮಾಡಿದವರು ಈ aparna. ಇವತ್ತು ಇಷ್ಟೆಲ್ಲ ಚಮತ್ಕಾರ, ವೈದ್ಯಲೋಕವೇ ಶಾಕ್ ಆಗುವಂಥ ಚಮತ್ಕಾರದ ನಡುವೆ ಇಷ್ಟೆಲ್ಲ ಸಾಧನೆ ಮಾಡಿದಂತಹ aparna ನೆನಪು ಮಾತ್ರ ಅಂತ ಹೇಳಿದ್ರೆ ಎಂಥವ್ರಿಗಾದರೂ ಕೂಡ ನೋವಾಗದೇ ಇರಬಾರ್ದು. ಬಹುಶಃ ಇವರ ಜೀವನ ಇದೆಯಲ್ಲ, ಈ ಫೆಬ್ರವರಿಯಿಂದ ಇಲ್ಲಿವರೆಗೂ ಕೂಡ, ಜುಲೈವರೆಗೂ ಕೂಡ ಅವರು ಬದುಕನ್ನು ಫೇಸ್ ಮಾಡಿದಂಥ ರೀತಿ, ಪ್ರತಿನಿತ್ಯವೂ ಕೂಡ ನೋವು, ಪ್ರತಿನಿತ್ಯವೂ ಕೂಡ ಒಂದಲ್ಲ ಒಂದು ಸಮಸ್ಯೆ. ಉಸಿರಾಟ ಅನ್ನೋದು ಭಾರಿ ಕಷ್ಟ ಆಗ್ತಿತ್ತಂತೆ ರಾತ್ರಿ ಆಗ್ತಿದ್ದಂಗೆ. ಅದರಲ್ಲೂ ಕೂಡ ಥಂಡಿ ಆಯಿತು ಅಂತ ಹೇಳಿದ್ರೆ aparna ಅವರಿಗೆ ಉಸಿರಾಟದ್ದು ಭಾರಿ ದೊಡ್ಡ ಸಮಸ್ಯೆ ಆಗ್ತಿತ್ತು. ಯಾಕಂತ ಹೇಳಿದ್ರೆ ಕಂಪ್ಲೀಟಾಗಿ ಅವರ ಆರ್ಗನ್ಸ್ಗಳು ಈ ಕ್ಯಾನ್ಸರ್ನಿಂದ ಹಂತ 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 ಹಂತವಾಗಿ ಅದರ ಕೆಲಸವನ್ನು ಕಡಿಮೆ ಮಾಡ್ತಾ ಬರ್ತಾ ಇದ್ವು, ಕ್ಷೀಣಿಸ್ತಾ ಇತ್ತು ಆರೋಗ್ಯ, ಊಟ ಸೇರ್ತಾ ಇರಲಿಲ್ಲ. ಒಂದು ಒಂದು ಉಗುಳು ತಿನ್ನಬೇಕು ಅಂತ ಹೇಳಿದ್ರು ಕೂಡ, ಒಂದು ಅಗಳು ತಿನ್ನಬೇಕು ಅಂತ ಹೇಳಿದ್ರು ಕೂಡ ಕಷ್ಟಪಡ್ತಾ ಇದ್ರು. ಆ ರೀತಿಯಾದಂಥ ಪರಿಸ್ಥಿತಿ ಬಂತು. ಇಷ್ಟೆಲ್ಲ ಒಳ್ಳೆತನ, ಇಷ್ಟೆಲ್ಲ ಒಳ್ಳೆತನವನ್ನು ಬೆಳೆಸ್ಕೊಂಡು ಬಂದಿದ್ರು ಕೂಡ ಹ್ಮ್ ಕೊನೆಗೆ ಅವರು ಅನುಭವಿಸಿದಂಥ ನೋವು ಇದೆಯಲ್ಲ, ಯಾರಿಗೂ ಕೂಡ ಹೇಳಿಕೊಳ್ಳೋಕ್ಕಾಗದಂಥ ನೋವು. ಆದರೂ ಕೂಡ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ, ಅವರ ಪತಿಯು ಕೂಡ ಎಲ್ಲೂ ಕೂಡ ತೋರಿಸ್ಕೊಂಡಿಲ್ಲ, ಇವರು ಕೂಡ ಯಾರು aparna ಅವರು ಕೂಡ ಎಲ್ಲೂ ಕೂಡ ಅದನ್ನು ತೋರಿಸ್ಕೊಂಡಿಲ್ಲ.
ಆದಷ್ಟು ಖುಷಿ ಖುಷಿಯಾಗಿ, ಜೊತೆಗೆ ತಮ್ಮ ನೋವನ್ನು ಇನ್ನೊಬ್ಬರಿಗೆ ಹೇಳಿದ್ರೆ ಬೇರೆ ರೀತಿಯಲ್ಲಿ ಎಲ್ಲಿ ನೋಡ್ತಾರೋ ಅನ್ನುವಂಥ ಕಾರಣಕ್ಕೆ ಅದನ್ನು ಕೂಡ ಸಹಿಸಿಕೊಂಡು ಬಾಳಿದವರು, ಬದುಕಿದವರು ಈ aparna ಅಂತಲೇ ಹೇಳ್ಬೋದು. ಬಟ್ aparna ಇವತ್ತು ಮಸಣದ ಹೂವಾಗಿ ನಮ್ಮ ಮುಂದೆ ಬಾಡಿದೆ. ಆದರೆ ಅವರ ಧ್ವನಿ, ಅವರು ನಿರ್ಮಿಸಿಕೊಟ್ಟಂತಹ ಕಾರ್ಯಕ್ರಮಗಳು, ಅವರ ವಿಶೇಷವಾದಂಥ ಅಭಿನಯ ಇವೆಲ್ಲದೂ ಕೂಡ ಇವತ್ತಿಗೂ ಕೂಡ ಕಣ್ಣ ಮುಂದೆ, ಇನ್ನು ಮುಂದೆಯೂ ಕೂಡ ಕಣ್ಣ ಮುಂದೆ ಹಾಗೆ ಇರುತ್ತೆ ಅನ್ನೋದು ಮಾತ್ರ ವಾಸ್ತವ. ನಿಮಗೇನನ್ಸುತ್ತೆ ಸ್ನೇಹಿತರೆ, ಇವರ ಈ ಸಾಧನೆಗಳ ಬಗ್ಗೆ, ಈ ನೋವಿನ ದಿನಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.